ಒಂದು ಕಾಲದಲ್ಲಿ ಕೊಡಗಿನ ಪ್ರಧಾನ ಬೆಳೆಯಾಗಿದ್ದ ಭತ್ತಕ್ಕೆ ಇಂದು ವಾಣಿಜ್ಯ ಬೆಳೆಗಳು ಸವಾಲೊಡ್ಡುತ್ತಿದ್ದು, ಭತ್ತ ಕೃಷಿ ಕ್ಷೀಣಿಸುತ್ತಿದೆ. ಸದ್ಯ ಭತ್ತ ಬೆಳೆದವರು ಕಾರ್ಮಿಕರಿಗಾಗಿ ದುಂಬಾಲು ಬೀಳುವ ಪರಿಸ್ಥಿತಿ ಎದುರಾಗಿದೆ. ಪರಿಣಾಮ ಭತ್ತ ಬೆಳೆದ ಬೆಳೆಗಾರರಿಗೆ ಕೊಯ್ಲು ಮಾಡಿ ಮನೆ ತುಂಬಿಸಿಕೊಳ್ಳುವುದೇ ಸವಾಲಾಗಿ ಪರಿಣಮಿಸಿದೆ. ಹಿಂದಿನ ಕಾಲದಲ್ಲಿ ಹೆಚ್ಚಾಗಿ ಭತ್ತ ಬೆಳೆಯಲಾಗ್ತಿತ್ತು. ಏಲಕ್ಕಿಯನ್ನು ಬೆಳೆಯುತ್ತಿದ್ರು. ನವೆಂಬರ್ ಹೊತ್ತಿಗೆ ಏಲಕ್ಕಿ ಕೊಯ್ಲು ಮುಗಿದು ಡಿಸೆಂಬರ್ ಜನವರಿ ತಿಂಗಳಲ್ಲಿ ಭತ್ತ ಕಟಾವು ಕಾರ್ಯ ಆರಂಭವಾಗ್ತಿತ್ತು. ಅದು ಮುಗಿಯುತ್ತಿದ್ದಂತೆ ಕಾಫಿ ಕೊಯ್ಲಿಗೆ ಸಿದ್ಧವಿರ್ತಿತ್ತು. ಕಾಫಿ ಬೆಳೆ ಮುಕ್ತ ಮಾರುಕಟ್ಟೆಯನ್ನು ಪ್ರವೇಶಿಸುತ್ತಿದ್ದಂತೆ ಕೊಡಗಿನ ಚಿತ್ರಣವೇ ಬದಲಾಗಿ ಹೋಯಿತು. ಏಲಕ್ಕಿ ತೋಟ, ಗದ್ದೆ ಎಲ್ಲವೂ ಕಾಫಿ ತೋಟಗಳಾಗಿ ಮಾರ್ಪಾಡಾಗಿದೆ. ವಾಣಿಜ್ಯ ಉದ್ದೇಶಕ್ಕೂ ಗದ್ದೆಗಳು ಬಳಕೆಯಾಗ್ತಿದೆ. ಕಾಫಿ ಬೆಲೆ ಗಗನಕ್ಕೇರಿರೋದ್ರಿಂದ ಹಾಗೂ ಕಾರ್ಮಿಕರಿಗೆ ಹೆಚ್ಚಿನ ಕೂಲಿ ಅಥವಾ ಕೊಯ್ಲು ಮಾಡಿದ ಹಣ್ಣು ಕಾಫಿಗೆ ಕೆಜಿಗೆ ಇಂತಿಷ್ಟು ಎಂಬಂತೆ ದರ ನಿಗದಿ ಮಾಡೋದ್ರಿಂದ ಹೆಚ್ಚು ಹಣ ಸಂಪಾದನೆ ಮಾಡಲು ಕಾರ್ಮಿಕರಿಗೆ ಅವಕಾಶವಿರುತ್ತೆ. ಹೀಗಾಗಿ ಬಿಸಿಲಿನಲ್ಲಿ ಗದ್ದೆ ಕೆಲಸ ಮಾಡಲು ಕಾರ್ಮಿಕರು ಮುಂದೆ ಬರ್ತಿಲ್ಲ. ಇದು ಭತ್ತ ಬೆಳೆಗಾರರಿಗೆ ಸಂಕಷ್ಟ ತಂದೊಡ್ಡಿದೆ. ಕೊಯ್ಲು ಮಾಡಲು ಜನ ಸಿಗದೆ ಪರದಾಡುವಂತಾಗಿದೆ. ಯಂತ್ರದಲ್ಲಿ ಕಟಾವು ಮಾಡಿದ್ರೆ ಹುಲ್ಲು ಸಂಗ್ರಹಿಸೋದು ಕಷ್ಟವಾಗಲಿದೆ. ಜಾನುವಾರುಗಳಿಗೆ ಭತ್ತದ ಹುಲ್ಲು ಅಗತ್ಯವಾದ್ರಿಂದ ಯಂತ್ರ ತಂದು ಕೊಯ್ಲು ಮಾಡಲು ಸಾಧ್ಯವಾಗ್ತಿಲ್ಲ. ಮೊದಲೆಲ್ಲ ಕೂಡು ಆಳುಗಳಾಗಿ ಕೆಲಸ ಮಾಡ್ತಿದ್ದ ಕಾಲದಲ್ಲಿ ಭತ್ತದ ಕೊಯ್ಲು ಇವತ್ತಿನಷ್ಟು ಕಷ್ಟವಾಗ್ತಿರಲಿಲ್ಲ. ಅಕ್ಕಪಕ್ಕದ ಮನೆಯವರು, ಕುಟುಂಬದ ಸದಸ್ಯರೇ ತಮ್ಮ ಗದ್ದೆಯಲ್ಲಿ ಕೊಯ್ಲು ಕಾರ್ಯವನ್ನು ಮಾಡಿ ಮುಗಿಸುತ್ತಿದ್ರು. ಹೀಗಾಗಿ ಕಾರ್ಮಿಕರ ಕೊರತೆ ಕಾಡ್ತಿರಲಿಲ್ಲ. ಕೆಲಸವೂ ಬೇಗನೆ ಮುಗಿಯುತ್ತಿತ್ತು. ಈಗ ಭತ್ತ ಬೆಳೆದರೂ ಕಾಡು ಪ್ರಾಣಿಗಳ ಕಾಟ, ಕಾರ್ಮಿಕರ ಕೊರತೆ, ಇಳುವರಿಯಲ್ಲಿ ಕುಂಠಿತ, ನೀರಿನ ಸಮಸ್ಯೆ ಕಾಡ್ತಿದೆ. ಪ್ರತಿ ವರ್ಷವೂ ಇದೇ ಪರಿಸ್ಥಿತಿ ನಿರ್ಮಾಣವಾಗ್ತಿರೋದ್ರಿಂದ ರೈತರು ನಿರಾಸಕ್ತಿ ತೋರುತ್ತಿದ್ದಾರೆ. ಭತ್ತ ಬೆಳೆದರೆ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಎಂದು ಗದ್ದೆಗಳನ್ನು ಪಾಳು ಬಿಟ್ಟಿದ್ದಾರೆ. ಇದರಿಂದಾಗಿ ಕೊಡಗಿನಲ್ಲಿ ಭತ್ತ ಕೃಷಿ ಮರೆಯಾಗ್ತಿದೆ.